ಅದರ ಉದ್ಘಾಟನೆಯನ್ನು ನಾವೆಲ್ಲ ಒಟ್ಟಾಗಿ ಸೇರಿ ಮಾಡಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಿರುವಂಥ ವೆಂಕಟ ಒಳಲಂಬೆ ಅಧ್ಯಕ್ಷರು, ಮುಖ್ಯ ಅತಿಥಿಗಳಾಗಿ ಸತೀಶ್ ಕುಂಪಲ್ ಜಿಲ್ಲಾಧ್ಯಕ್ಷರು, ಕುಮಾರಿ ಭಾಗೀರಥಿ ಮುರಳಿ ಶಾಸಕರು, ಎಸ್ ಅಂಗಾರ, ರವೀಂದ್ರ ಶೆಟ್ಟಿ, ಕಿಶೋರ್ ಬೊಟ್ ಬೊಟ್ಯಾಡಿ, ಯತೀಶ್ ಅರ್ವಾರ್, ಪ್ರೇಮಾನಂದ ಶೆಟ್ಟಿ, ಇತರ ಉಳಿದೆಲ್ಲ ಮುಖಂಡರು ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇವತ್ತು ಶ್ಯಾಮಪ್ರಸಾದ್ ಮುಖರ್ಜಿಯವ್ರನ್ನ ನಾವೆಲ್ಲ ನೆನಪು ಮಾಡಿಕೊಂಡಿದ್ದೇವೆ. ಏಕ್ ದೇಶ್ ಮೇ ದೋ ಪ್ರಧಾನ್ ದೋ ವಿಧಾನ್ ದೋ ನಿಶಾನ್ ನೈ ಚಲೇಂಗೆ ನೈ ಚಲೇಂಗೆ ಅಂತೇಳಿ ಕಾಶ್ಮೀರಕ್ಕೆ ಹೋದಂಥವ್ರು ವಾಪಸ್ ಬರಲಿಲ್ಲ ಅಂತ ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅಂಥ ಮಹಾನ್ ವ್ಯಕ್ತಿಯ ಒಂದು ನೇತೃತ್ವದ ಒಂದು ಪಕ್ಷ ನಮ್ಮದು. ಇವತ್ತು ದೀನ್ ದಯಾಳ್ ಉಪಾಧ್ಯಾಯರನ್ನ, ಅಟಲ್ ಬಿಹಾರಿ ವಾಜಪೇಯಿ ಅಂತ ಹಿರಿಯರನ್ನ ನೆನಪು ಮಾಡ್ಕೊಳ್ಬೇಕಾದಂಥ ಒಂದು ಸಂದರ್ಭ. ಬಂಧುಗಳೇ, ನಾನು ಹೆಚ್ಚು ಮಾತನಾಡೋದಿಲ್ಲ. ಅಂಗಾರವರು ಬಹಳ ಹೊತ್ತು ಮಾತನಾಡಿದ್ದಾರೆ, ತುಂಬ ಹೆಚ್ಚು ಮಾತನಾಡುವಂಥ ಅಗತ್ಯ ಇಲ್ಲ. ಇವತ್ತು ಬರುವಂಥ ದಿವಸಗಳಲ್ಲಿ Bharatiya Janata Party J D S ಹೊಂದಾಣಿಕೆಯನ್ನು ಮಾಡಿಕೊಂಡು ಚುನಾವಣೆಯನ್ನು ಎದುರಿಸಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ. ಅದು ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಯಾವುದೇ ಚುನಾವಣೆ ಇರ್ಬೋದು, ನಾವು ಜೆ ಡಿ ಎಸ್ ಹೊಂದಾಣಿಕೆ ಮಾಡ್ಕೊಂಡು ಹೋದಾಗ ಮಾತ್ರ ನಾವು ಈ ಭ್ರಷ್ಟ ಕಾಂಗ್ರೆಸ್ಸನ್ನು ಕಿತ್ತೊಗೆಯೋಕ್ಕೆ ಸಾಧ್ಯ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅದಕ್ಕಾಗಿ ನಾವೆಲ್ಲ ಮೂರು ಒಟ್ಟಾಗಿ ಹೋದಾಗ ಮಾತ್ರ ಎಲ್ಲ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಒಂದು ಸಾಧನೆಯನ್ನು ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅಯೋಧ್ಯೆಯಲ್ಲಿ ನಮ್ಮೆಲ್ಲ ಕನಸು ನನಸಾಗಿದೆ. ರಾಮ ಮಂದಿರದ ಒಂದು ನಿರ್ಮಾಣ ಆಗಿದೆ. ರಾಮನ ದರ್ಶನವನ್ನು ಮಾಡೋದಕ್ಕೆ ಲಕ್ಷಾಂತರ ಜನ ಹೋಗಿ ಬರ್ತಾ ಇರೋದನ್ನು ತಾವೆಲ್ಲ ಕೇಳಿದ್ದೀರಾ, ನೋಡಿದ್ದೀರಾ, ತಮ್ಮಲ್ಲಿ ಕೆಲವರು ಹೋಗಿ ಬಂದಿರ್ಬೋದು. ಇವತ್ತು ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಿ ಇಡೀ ವಿಶ್ವವೇ ಅಚ್ಚರಿ ಪಡೋ ರೀತಿಯಲ್ಲಿ ದೇಶವನ್ನು ಮುನ್ನಡೆಯತ್ತ ತಗೊಂಡು ಹೋಗುವಂಥ, ದೇಶದ ಆರ್ಥಿಕ ಪರಿಸ್ಥಿತಿ ಜಗತ್ತಿನಲ್ಲೇ ಬೇರೆ ಎಲ್ಲ ದೇಶಗಳಿಗೆ ಹೋಲಿಕೆ ಮಾಡಿದ್ರೆ ಅತ್ಯಂತ ಆರ್ಥಿಕ ಸ್ಥಿತಿ ಸುಧಾರಣೆಯಾಗಿ ವಿಶ್ವವೇ ಮೆಚ್ಚೋ ರೀತಿಯಲ್ಲಿ ಭಾರತ ಮುಂದೆ ಹೆಜ್ಜೆ ಇಡ್ತಾ ಇದೆ. ಇಡೀ ವಿಶ್ವದ ನಾಯಕರು ಯಾವುದೇ ಒಂದು ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಏನು ಹೇಳ್ತಾರೆ ಅಂತ ಕಾದು ಕುಂತಿರೋದನ್ನು ತಾವೆಲ್ಲ ಗಮನಿಸ್ತಾ ಇದ್ದೀರಾ. ಅಂಥ ಮಹಾನ್ ನಾಯಕನ ಒಂದು ನೇತೃತ್ವದಲ್ಲಿ ಪಕ್ಷವನ್ನು ಮುಂದೂಡ್ಕೊಂಡು ಹೋಗುವಂಥ ಪ್ರಯತ್ನ ನಾವು ನೀವೆಲ್ಲ ಸೇರಿ ಮಾಡಬೇಕಾಗಿದೆ. ಇವತ್ತು ಯಾವುದೋ ಒಂದು ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಹಿನ್ನಡೆ ಆಗಿರಬಹುದು, ಆದರೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲರ ಶಕ್ತಿ ಮೀರಿ ನಾವು ಜೆ ಡಿ ಎಸ್ ಸೇರಿ ಹತ್ತೊಂಬತ್ತು ಕ್ಷೇತ್ರನ ಗೆದ್ದಿದ್ದೇವೆ. ಒಂದೆರಡು ಕ್ಷೇತ್ರ ಸ್ವಲ್ಪ ಅಂತರದಲ್ಲಿ ನಾವು ಸೋತಿರ್ಬೋದು. ಆದರೆ ಬರುವಂಥ ದಿವಸಗಳಲ್ಲಿ ನೀವೆಲ್ಲ ಶ್ರಮ ಹಾಕಿದ್ರೆ, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿದ್ರೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರವನ್ನು ಆದಷ್ಟು ಬೇಗ ತರೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾವೆಲ್ಲ ಸೇರಿ ಕೆಲಸ ಮಾಡೋಣ ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿಲ್ಲಿ ಭಾಳ ಒಳ್ಳೆಯ ಲೀಡ್ನಲ್ಲಿ ಗೆದ್ದಂಥ ಒಂದು ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಭಾಳ ಸುಂದರವಾದ ಒಂದು ಕ- ಸ್ವಂತ ಕಟ್ಟಡವನ್ನು ತಾವು ಕಟ್ಟಿರುವಂಥದ್ದು ಅತ್ಯಂತ ಸ್ವಾಗತಾರ್ಹ ಸಂಗತಿ. ಅಪರೂಪದ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸುವಂಥ ಅವಕಾಶವನ್ನು ತಾವೆಲ್ಲ ಮಾಡಿಕೊಟ್ಟಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಮುಳುಗ್ತಾ ಇರುವಂಥ ಒಂದು ಪಕ್ಷ, ಆದ್ದರಿಂದ ಯಾರೂ ಆ ಬಗ್ಗೆ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಬರುವಂಥ ದಿವಸಗಳಲ್ಲಿ ನಿಶ್ಚಿತವಾಗಿ ನಾವೆಲ್ಲ ಒಟ್ಟಾಗಿ ಸೇರಿದರೆ ಈ ಕಾಂಗ್ರೆಸ್ಸಿನ ಧೂಳಿಪಟ ಮಾಡ್ಬೋದು. ಅದಕ್ಕಾಗಿ ಇವತ್ತು ನಿಮಗೆ ಗೊತ್ತಿರ್ಬೋದು, ಲೋಕಸಭೆಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಕಾರ್ಯಕ್ರಮ ಇವತ್ತು ನಾಳೆ ನಡೀತಾ ಇದೆ. ನಮ್ಮ ರಾಜ್ಯದಿಂದಲೂ ಸಹ ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಿ B J P J D S ಸೇರಿ ಹತ್ತೊಂಬತ್ತು ಎಂ ಪಿಗಳನ್ನು ಕಳಿಸ್ಕೊಟ್ಟಿರುವಂಥದ್ದು ಅತ್ಯಂತ ಸ್ವಾಗತಾರ್ಹ ಸಂತೋಷದ ಸಂಗತಿ. ಬರುವಂಥ ದಿವಸಗಳಲ್ಲಿ ನಾವು ಜೆ ಡಿ ಎಸ್ ಸೇರಿ ಇನ್ನೂ ಹೆಚ್ಚಿನ ಒಂದು ಗೆಲುವನ್ನು ಸಾಧಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿದ್ಯುತ್ ದರವನ್ನು ಜಾಸ್ತಿ ಮಾಡುವಂಥದ್ದು, ಸಾರಿಗೆ ದರವನ್ನು ಜಾಸ್ತಿ ಮಾಡುವಂಥ.